ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘದ ಮಾಗಡಿ ತಾಲೂಕು ಘಟಕದ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ಉಪನ್ಯಾಸಕರಿಗೆ ಸನ್ಮಾನ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ರಾಮನಗರ ಜಿಲ್ಲಾ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕಿ ಶ್ರೀಮತಿ ನಾಗಮ್ಮ MP, ಪ್ರಾಂಶುಪಾಲರ ಸಂಘದ ಜಿಲ್ಲಾಧ್ಯಕ್ಷ ಶಿವಣ್ಣ G, Karnataka ರಾಜ್ಯ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರ ಸಂಘದ ಜಿಲ್ಲಾಧ್ಯಕ್ಷ ವೇಣುಗೋಪಾಲ್ N, ಮಾಗಡಿ ತಾಲೂಕು ಅಧ್ಯಕ್ಷ ವೀರಭದ್ರಯ್ಯ KS, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಕುಮಾರ್, ಖಜಾಂಚಿ ಬಸವರಾಜ್ ಚೋಳೇನಹಳ್ಳಿ, ಕಾರ್ಯದರ್ಶಿ ಸಿದ್ದರಾಜು, ಪ್ರಾಂಶುಪಾಲರುಗಳಾದ ಗೋವಿಂದರಾಜು, ರಮೇಶ್, ಉಪನ್ಯಾಸಕರಾದ ನಾಗೇಶ್, ನರಸಿಂಹಮೂರ್ತಿರವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರ ಮನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಎಲ್ಲೋ ಒಂದ್ಸರಿ ಇದು ನಮ್ಮ ಆತ್ಮಾಭಿಮಾನಕ್ಕೆ ಧಕ್ಕೆ ಆಗುವಂತ ಮಾತು ಅಂತ ಅನಿಸ್ತು. ಆ ದಿನನೇ ನಮ್ಮ ಸಂಘದ ಎಲ್ಲ ಸದಸ್ಯರು ಡಿಸೈಡ್ ಮಾಡಿದ್ರು, ಇನ್ನ ಬೇರೆ ದಾರಿಗಳ ಹತ್ರ ಹೋಗಿ ನಾವು ಬೇಡದನ್ನ ಅಲ್ಲೇ ನಿಲ್ಲಿಸ್ಬಿಡೋಣ. ಸೊ ನಮ್ಮದೇ ಆದಂತಹ ಒಂದು ಆರ್ಥಿಕ ಸಬಲತೆಯನ್ನು ಮಾಡ್ಕೊಳ್ಳೋಣ. ನಾವೆಲ್ಲ ಉಪನ್ಯಾಸಕರು ಬೇರೆ ಬೇರೆ ಕಡೆ ಚೀಟಿ ಹಾಕ್ತೀವಿ, ಏನೇನೋ ಮಾಡ್ಕೋತೀವಿ. ಸೊ ನಮ್ಮ ವಿದ್ಯಾರ್ಥಿಗಳಿಗೋಸ್ಕರ ನಮ್ಮ ಹಣದ 1% ಅನ್ನು ಖರ್ಚು ಮಾಡಿದ್ರೆ ಸಾಕು, ನಾವೇ ಜೂನಿಯರ್ ಫಂಕ್ಷನ್ ಮಾಡ್ಬೋದು. ಆ ಒಂದು ಸಣ್ಣ ಒಂದು ಒಳಗು ನಮ್ಮ ಈ ಕಾರ್ಯಕ್ರಮಕ್ಕೆ ಒಂದು ನಿಜವಾದ ಮೂಲ ಸ್ಫೂರ್ತಿ ಆಯಿತು. ಅದು ಉಪನ್ಯಾಸಕರ ಸಹಕಾರ ಮಿತ್ರ ಎನ್ನುವಂತ ಒಂದು ಪುಟ್ಟ ಸಂಘಟನೆ. ಆ ಪುಟ್ಟ ಸಂಘಟನೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸ್ಫೂರ್ತಿಯಾಗಿರೋದು ನಮಗೆ ಅತ್ಯಂತ ಖುಷಿಯ ವಿಚಾರ ಆಗುತ್ತೆ. ಸೊ ಮೊದಲಿಗೆ ನಾನು ಆ ಎಲ್ಲ ಸಂಘಟನೆಯ ಸದಸ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ. ಸೊ ಇಲ್ಲಿ ಅಧ್ಯಕ್ಷ ಅಂತ ನಿಂತಿರೋದು ನಾನು ಕೇವಲ ನಿಮಿತ್ತ ಮಾತ್ರ. ಸೊ ನನ್ನ ಕೈ ಹಿಂದೆ ನನಗೆ ಸಪೋರ್ಟ್ ಮಾಡ್ತಿರುವಂತ ಸೊ ಕಾರಣದ ಕೈಗಳು ಅಂದ್ರೆ ಈ 17 ಜನ ನನ್ನ ಚೀಟಿಯ ಸಹಕಾರ ಮಿತ್ರ ಚೀಟಿಯ ಸದಸ್ಯರು. ಅಲ್ಲಿಂದ ಆರಂಭ ಆಯಿತು. ಸೊ ಇಲ್ಲಿವರೆಗೂ ತಂದುಬಿಟ್ಟು 5 ವರ್ಷಗಳ ಕಾಲ ಅಧ್ಯಕ್ಷರಾಗಲಿಕ್ಕೆ ಸೊ ಅವಕಾಶ ಮಾಡಿಕೊಟ್ಟಂತ ನನ್ನೆಲ್ಲ ಉಪನ್ಯಾಸಕ ಬಂಧುಗಳಿಗೆ ಹೃದಯಸ್ಪರ್ಶಿಯಾದಂತಹ ನಮನಗಳನ್ನು ಸಲ್ಲಿಸ್ತೀನಿ. ಈ ಒಂದು ಕಾರ್ಯಕ್ರಮ ಕೇವಲ ನಮ್ಮ ಸಂಘಟನೆ ನಮಗೋಸ್ಕರ ಅಲ್ಲ, ನನ್ನ ವಿದ್ಯಾರ್ಥಿಗಳಿಗೋಸ್ಕರ. ಇಲ್ಲಿರುವಂತಹ ಒಂದು 20 ಜನ ವಿದ್ಯಾರ್ಥಿಗಳಲ್ಲಿ ಯಾರಾದ್ರೂ ಒಬ್ಬರು ಒಂದು ಉನ್ನತ ಹುದ್ದೆಗೆ ಹೋದ್ರೆ ನಾವು ಮಾಡಿದಂಥ ಕೆಲಸ ಅಲ್ಲಿ ಸಾರ್ಥಕವಾಗುತ್ತೆ. ಮತ್ತೆ ಈ ವಿದ್ಯಾರ್ಥಿಗಳಿಂದ ನಮ್ಮ ಶಾಲೆಯಲ್ಲಿರುವಂತಹ ಒಂದಷ್ಟು ವಿದ್ಯಾರ್ಥಿಗಳು ಸ್ಫೂರ್ತಿ ಪಡೆದು ಒಳ್ಳೊಳ್ಳೆ ಅಂಕಗಳನ್ನು ಗಳಿಸ್ಬೋದೇನೋ ಅನ್ನುವಂಥ ಒಂದು ಆಸೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ.
ವಿದ್ಯಾರ್ಥಿಗಳೇ, ಇದು ಮಾಗಡಿ ಘಟಕ ನಿಮಗಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ವಿದ್ಯಾರ್ಥಿಗಳು ತಮಗೆ ಪ್ರೋತ್ಸಾಹ ಸಿಗಬೇಕು, ನಿಮ್ಮ ಓದಿಗೆ, ನಿಮ್ಮ ಮುಂದಿನ ಭವಿಷ್ಯಕ್ಕೆ ಹೆಜ್ಜೆ ಹಾಕಬೇಕು. ಈ ಓದು ನಿಮ್ಮನ್ನ ಸಮಾಜಮುಖಿಯಾಗಿಸಬೇಕು. ಈ ಥರದ ಸಣ್ಣ ಸಣ್ಣ ಕಾರ್ಯಕ್ರಮಗಳು ನೀವು ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಪೂರಕವಾದ ವಾತಾವರಣವನ್ನು ಕಲ್ಪಿಸಿಕೊಡ್ತದೆ. ನೀವು ಯಶಸ್ವಿಯಾದರೆ, ನೀವು ಸಮಾಜಮುಖಿಯಾದರೆ, ನೀವು ಸಮಾಜದ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದರೆ, ಅಥವಾ ಒಂದು ಒಳ್ಳೆಯ ಉದ್ಯಮವನ್ನು ಆರಂಭಿಸಿದರೆ, ಒಂದು ಒಳ್ಳೆಯ ಉತ್ತಮ ವ್ಯಾಪಾರಿಯಾದರೆ, ಉತ್ತಮ ರಾಜಕಾರಣಿಯಾದರೆ ಮೊದಲು ಸಂತೋಷ ಪಡ್ತಕ್ಕಂಥದ್ದು ನಮ್ಮ ಎಲ್ಲ ನೆಚ್ಚಿನ ಶಿಕ್ಷಕ ವರ್ಗ, ಉಪನ್ಯಾಸಕ ವರ್ಗ. ನಿಮ್ಮೆಲ್ಲ ಪಿತೃಗಳ, ಮಾತಾಪಿತೃಗಳ ಒಂದು ಮನೋಭಾವವನ್ನು, ಆಸೆಯನ್ನು ನೀವೆಲ್ಲರೂ ಈಡೇರಿಸಲಿ ಅಂತಕ್ಕಂಥ ಉದ್ದೇಶದಿಂದ ಒಂದು ಸರಳ ಪ್ರೋತ್ಸಾಹಯುತವಾದಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಉಪನ್ಯಾಸಕ ಸಂಘ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದೆ. ಅದು ಈ ವರ್ಷದಿಂದ ತಾಲೂಕು ಮಟ್ಟಕ್ಕೆ ಇಳಿದಿದೆ. ತಾಲೂಕು ಮಟ್ಟದಲ್ಲಿ ನೀವು ನಿಮ್ಮನ್ನು ಪ್ರೋತ್ಸಾಹಿಸೋದ್ರಿಂದ ನೀವು ಜಿಲ್ಲಾ ಮಟ್ಟಕ್ಕೆ ಬಂದು ತ್ರಾಸ ಪಡ್ತಕ್ಕಂಥ ಅವಶ್ಯಕತೆ ಬೀಳೋದಿಲ್ಲ. ಮತ್ತು ನಮ್ಮ ಸಂಘಟನೆಯನ್ನು ಇನ್ನಷ್ಟು ಗಟ್ಟಿಗೊಳಿಸಲಿಕ್ಕೆ ಸಾಧ್ಯ ಆಗುತ್ತೆ, ಉದ್ದೇಶ ಈಡೇರುತ್ತೆ ಅಂತಕ್ಕಂಥ ಭರವಸೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಯಶಸ್ವಿ ಆಗಬೇಕಾದ್ರೆ ನೀವು ಮುಂದಿನ ದಿನಗಳಲ್ಲಿ ಕಲಾ, ವಾಣಿಜ್ಯ, ವಿಜ್ಞಾನ, ವೈದ್ಯಕೀಯ, ತಾಂತ್ರಿಕ ಯಾವುದೇ ಪದವಿಗೆ ಹೋದರೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಉದ್ಯಮಿಗಳಾಗುವ ಕಡೆಗೆ ನಿಮ್ಮ ಮನೋಧರ್ಮ ಬೆಳೆಯಲಿ. ಆ ಆಶಯವನ್ನು ಉಪನ್ಯಾಸಕರ ಸಂಘ ಆ ಆಶಯವನ್ನು, ಉಪನ್ಯಾಸಕರ ಸಂಘದ ಆಶಯವನ್ನು ನೀವು ನೆರವೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಈ ಒಂದು ಸಮಾರಂಭ ನಡೀತಾ ಇರೋದಕ್ಕೆ ನನಗೆ ಖುಷಿ ಆಗುತ್ತೆ. ಯಾತಕ್ಕಪ್ಪ ಹಾಗೆ ಅಂತ ಹೇಳಿದ್ರೆ, ಜಿಲ್ಲಾ ಮಟ್ಟದಲ್ಲಿ ಈ ಸಮಾರಂಭವನ್ನು ಮಾಡ್ತಾ ಇದ್ವಿ, ತಾಲೂಕು ಮಟ್ಟದಲ್ಲಿ ಮಾಡೋದು ಕಷ್ಟ ಆಗ್ತಿತ್ತು, ಹಾಗೂ ಹೇಗೋ ಹೇಗೋ ಮಾಡ್ತಿದ್ವಿ. ಜಿಲ್ಲಾ ಮಟ್ಟದಲ್ಲಿ ನಾನು ಈ ಸಮಾರಂಭವನ್ನ ಹೇಳಿದ್ರು ಮಾಡೋರು ಮಂಜು ಅವರು ಅಧ್ಯಕ್ಷರಿದ್ರು. ಆಗ ನಾವು ಹಣವನ್ನು ಹೊಂದಿಸಲಿಕ್ಕೆ ಅಷ್ಟು ಕಷ್ಟಪಟ್ಟಿದ್ವಿ. ಎಷ್ಟು ಕಷ್ಟಪಟ್ವಿ ಅಂತ ಹೇಳಿದ್ರೆ, ಯಾರೋ ಮನೆಗೆ ಹೋದ್ವಿ, ನಾನು ಮತ್ತೆ ಸಿದ್ದರಾಜು ಒಂದು 3 ದಿವಸ ಒಬ್ಬರು ಮನೆಗೆ ಹೋದ್ವಿ. ಅವರು 5,000 ಕೊಟ್ಟರು. 5,000 ಕೊಟ್ಟ ಮೇಲೆ ಅವ್ರ ಹೆಸರನ್ನ ಇನ್ವಿಟೇಷನ್ ಹಾಕಿಸ್ಲೇಬೇಕಾಗಿತ್ತು, ಹಾಕಿಸಿದ್ವಿ. ಅವರು VIP ಇದ್ರು, ಫಂಕ್ಷನ್ ಬರಲಿಲ್ಲ. ನಮಗೆ ನಾಚಿಕೆ. ಸೊ 5,000 ಇಸ್ಕೊಂಡಿದ್ದೀವಲ್ಲ, ಅವ್ರಿಗೆ ಏನಾದರೂ ತಲುಪಿಸ್ಬೇಕಲ್ಲ ಅಂತ ಹೇಳಿ ಅಲ್ಲಿಂದ ಒಂದು ಶಾಲು, ಪೇಟ, ಉಂಗುರವನ್ನ ನಾನು ತಗೊಂಡ್ಬಂದು ಅವ್ರ ಮನೆಗೆ ಕೊಟ್ಟಿದ್ದೆ. ಸೊ ಅಷ್ಟು ಕಷ್ಟ ಆಗ್ತಿತ್ತು. ಆಮೇಲೆ ನಾವು ಬೇಡಪ್ಪ, ನಾವೇ ಏನೋ ಮಾಡ್ಕೊಳ್ಳೋಣ ಹಾಗೆ ಅಂತ ಹೇಳಿ ಏನು ವೇದಿಕೆ ಮೇಲೆ ಉಪಸ್ಥಿತರಿದ್ದೇವೆ ನಾವೆಲ್ಲರೂ ಕುಳಿತು ಮಾತಾಡಿ ಈ ಸಮಾರಂಭವನ್ನ ನಮ್ಮಗಳ ವೆಚ್ಚದಲ್ಲೇ ಮಾಡ್ಕೊಂಡು ಬರುವಂತ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಅದು ಇವತ್ತು ನಮಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬರದಿರೋ ರೀತಿಯಲ್ಲಿ ಏನು ನಮ್ಮ ಮುಂದೆ ಮಕ್ಕಳಿದ್ದೀರಿ, ನಿಮ್ಮಿಂದ ನಾವು ವೇತನವನ್ನು ಪಡೀತಾ ಇದ್ದೀವಿ, ನಿಮ್ಮಿಂದ ನಾವು ಕೀರ್ತಿಯನ್ನು ಪಡೆದಿದ್ದೇವೆ, ನಿಮ್ಮಿಂದ ನಾವು ಸಮಾಜದಲ್ಲಿ ಸ್ಥಾನಮಾನವನ್ನು ಪಡೆದಿದ್ದೇವೆ. ಉಪನ್ಯಾಸಕರು ಹಾಗೆ ಅಂತ ಹೇಳಿದ್ರೆ ನಮ್ಮ ಗೌರವ ಸಮಾಜದಲ್ಲಿ ಬೇರೆಯೇ ಇದೆ, ಅದು ನಿಮ್ಮಿಂದ ಲಭ್ಯ ಆಗಿತ್ತು. ಹಾಗಾಗಿ ನಿಮ್ಮಗಳಿಗೆ ಋಣಿಯಾಗಿ ಕೆಲಸ ಮಾಡಬೇಕಾದ್ದು ನಮ್ಮಗಳ ಕರ್ತವ್ಯ ಆಗುತ್ತೆ.
ಪ್ರಿಯ ವಿದ್ಯಾರ್ಥಿಗಳೇ, ಬಹಳ ಮುಖ್ಯವಾಗಿ ನಮಗೆ ಬೋಧನೆಯನ್ನು ಮಾಡಿ, ಪಾಠ ಪ್ರವಚನಗಳನ್ನು ಮಾಡಿ, ಅದರ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳು, ಕ್ರೀಡಾ ಚಟುವಟಿಕೆಗಳನ್ನು ಮಾಡಿಸಿ ಉತ್ತಮ ಅಂಕಗಳನ್ನು ಗಳಿಸೋದಕ್ಕೆ ಬೆನ್ನೆಲುಬಾಗಿ ನಿಂತಹ ಉಪನ್ಯಾಸಕ ವರ್ಗ ತಾಲೂಕು ಮತ್ತು ಕಾಲೇಜು ಮಟ್ಟದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸ್ತಕ್ಕಂಥದ್ದು, ಗೌರವಿಸುವಂಥದ್ದು ನಿಜಕ್ಕೂ ಇದು ಒಂದು ಅತ್ಯಂತ ಶ್ಲಾಘನೀಯವಾದಂಥ ಕೆಲಸ. ಬಹುಮಾನ ಅಂದ್ರೆ, ಪ್ರತಿಭಾ ಪುರಸ್ಕಾರ ಅಂದ್ರೆ ಅದಕ್ಕೆ ಅದರದೇ ಆದಂಥ ಒಂದು ಗೌರವ ಇದೆ. ಒಂದು ತಜ್ಞರು ಮತ್ತು ಗಣ್ಯರ ಸಮ್ಮುಖದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ನಿಮ್ಮ ಒಂದು ಸಾಧನೆಯ ಮೆಟ್ಟಿಲುಗಳು ಮತ್ತಷ್ಟು ಉನ್ನತ ಮಟ್ಟಕ್ಕೆ ಏರಲಿ ಅನ್ನುವಂಥ ಸದುದ್ದೇಶ ಇರ್ತದೆ. ಹಾಗಾಗಿ ಬದುಕು ಅನ್ನೋದು ಇಷ್ಟಕ್ಕೆ ಸೀಮಿತ ಅಲ್ಲ. 560, 570ಕ್ಕೇನೆ ನೀವು ಮೊಟಕುಗೊಳಿಸ್ಕೊಳ್ಳುವಂಥ ಅವಕಾಶ ಇಲ್ಲ, ಅವಶ್ಯಕತೆ ಇಲ್ಲ. ನಾವು ಮತ್ತಷ್ಟು ಮಗದಷ್ಟು ಪ್ರಯತ್ನಗಳನ್ನ ಮಾಡಿದ್ದೇ ಆದ್ರೆ 100ಕ್ಕೆ 100, 600ಕ್ಕೆ 600 ಅಂಕಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ.
ಏನ್ ತಾಲೂಕು ಮಟ್ಟದಲ್ಲಿ ಮಾಡಿದರೆ ಒಂದು ಉತ್ತಮ ಏನು ಸಮಾರಂಭ ಅಂತ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ಇಡೀ ಎಲ್ಲ ಉಪನ್ಯಾಸಕರು ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ರೆ ಇಡೀ ಜಿಲ್ಲೆಯಿಂದ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ತಗೊಂಡ್ರೆ ಎಲ್ಲರಿಗೂ ಅವಕಾಶ ಸಿಗೋದಿಲ್ಲ. ಈಗ ನೋಡಿ, ಇಡೀ ಮಾಗಡಿ ತಾಲೂಕಿನ ಮಕ್ಕಳಿಗೆ, ಸುಮಾರು ಮಕ್ಕಳಿಗೆ ಅವಕಾಶ ಸಿಕ್ಕಿದೆ. ನಿಜವಾಗ್ಲೂ ಆ ವಿಚಾರದಲ್ಲಿ ಉಪನ್ಯಾಸಕರ ಸಂಘದವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ನಾನು. ಇನ್ನು ಮಾಗಡಿ, ಈಗಾಗಲೇ ಮಾಗಡಿ ರಂಗಯ್ಯ ಸರ್ ಹೇಳಿದ್ರು, ಎಂಥ ಶ್ರೇಷ್ಠರನ್ನ, ಶ್ರೇಷ್ಠರಿಗೆ ಜನ್ಮವಿತ್ತ ಜಾಗ ಇದು, ಸ್ಥಳ ಇದು ಮಾಗಡಿ ತಾಲೂಕು. ಹಾಗಾಗಿ ಇಲ್ಲಿ ಎಲ್ಲರೂ ಶ್ರೇಷ್ಠರಿದ್ದೀರಾ. ಇಲ್ಲಿ ನೀವು ಯಾರು ವಿದ್ಯಾಭ್ಯಾಸವನ್ನು ಮಾಡ್ತಿದ್ದೀರಾ, ನಿಜವಾಗ್ಲೂ ನೀವು ಕೂಡ ಭಾಗ್ಯವಂತರು ಅಂತ ಹೇಳ್ಬೇಕು. ಅಂತಂತ ಮಹನೀಯರ ಕೈಲಿ ಜನಿಸಿರುವಂತಹ ಈಗ ಮಾಗಡಿ ರಂಗಯ್ಯ ಸರ್ ಹೇಳಿದ್ರು. ಮಾಗಡಿ ರಂಗಯ್ಯ ಸರ್ ಅವರಲ್ಲಿ ನೋಡಿದ್ರೆ ಮೊನ್ನೆ ಅವರ ಒಂದು ಸನ್ಮಾನ ಸಮಾರಂಭ ಆಯಿತು, ಬೀಳ್ಕೊಡುಗೆ ಸಮಾರಂಭ. ಬಹುಶಃ ಅವರಿಗೆ ಹಾಕಿದ್ದ ಹಾರಗಳು ಅವರ ತೂಕಕ್ಕಿಂತ ಜಾಸ್ತಿ ಇತ್ತು ಅನ್ಸುತ್ತೆ. ಅಷ್ಟೊಂದು ಹಾರಗಳನ್ನು ಹಾಕಿದ್ರು, ಪಟಾಕಿಯನ್ನು ಹೊಡೆದ್ರು, ತುಂಬಾ ಸಂಭ್ರಮಿಸಿದ್ರು ಮಕ್ಕಳೇ. ಇದು ಯಾವುದರಿಂದ ಬರುತ್ತೆ? ನಮ್ಮ ಸರಳತೆಯಿಂದ, ನಾವು ತೋರಿಸುವ ಪ್ರೀತಿಯಿಂದ. ಆಗ್ಲೇ ಇವ್ರು ಹೇಳಿದ್ರು, ಮೇಡಮ್ ಸರಳತೆ, ಖಂಡಿತ ಸರಳತೆ ಇರಬೇಕು. ಯಾಕಂದ್ರೆ ಯಾವುದೂ ಶಾಶ್ವತವಲ್ಲ. ನೀವು ನೋಡಿ, ಇವ್ರು ಹೇಳಿದ್ರು ಸಣ್ಣದಾಗಿ ಪ್ರಾರಂಭ ಮಾಡಿದ್ರೆ ಮುಂದೆ ಒಂದಿನ ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತೀವಿ. ಹೌದು, ಗಿಡ ನೆಟ್ಟಾಗಲೇ ಮರವಾಗುವುದು, ನೇರ ಮರವನ್ನು ಅಂತ ನೆಡಕ್ಕಾಗೋದಿಲ್ಲ. ಇದ್ದೀರಾ, ಕಾಮರ್ಸ್ ಮಕ್ಕಳಿದ್ದೀರಾ, ಸೈನ್ಸ್ ಮಕ್ಕಳಿದ್ದೀರಾ, ನೀವು ಮುಂದೆ ಯಾವುದನ್ನ ತಗೊಳ್ಬೇಕು ಅನ್ನೋ ಸರಿಯಾಗಿ ಆಲೋಚನೆ ಮಾಡಿ ತಗೊಳ್ಳಿ. ಮಕ್ಕಳೇ, ಸೈನ್ಸ್ ತಗೊಂಡ್ರು ಕೇವಲ ಇಂಜಿನಿಯರಿಂಗ್, ಮೆಡಿಕಲ್ ಅಷ್ಟೇ ನಿಮಗೆ ಅಲ್ಲ. ನೀವು ಸೈನ್ಸ್ ತಗೊಂಡ್ರು ಮಕ್ಕಳು ಕಾಮರ್ಸ್ ಬೇಕಾದ್ರೂ ಬರ್ಬೋದು, ಡಿಗ್ರಿ ಬೇಕಾದ್ರೆ ಆರ್ಟ್ಸ್ ಬೇಕಾದ್ರೆ ತಗೊಂಡು ಹೋಗ್ಬೋದು. ಬೇಕಾದಷ್ಟು ಅವಕಾಶಗಳಿದೆ. ನಾವು ಯಾಕೆ ಪ್ರಾಂಶುಪಾಲರ ಸಂಘ ಮತ್ತು ಉಪನ್ಯಾಸಕರ ಸಂಘವನ್ನು ಒಟ್ಟಾಗಿ ಮಾಡಿ ಅಂತ ಹೇಳಿದೆ ಅಂತಂದ್ರೆ, ನಾನು ಅನ್ನೋದ್ರಲ್ಲಿ ಹೆಚ್ಚಿನ ಒಂದು ಈ ಬಲ ಇರೋದಿಲ್ಲ. ನಾವು ಅಂತ ಹೇಳ್ತೀವಲ್ಲ, ಅದರಲ್ಲಿ ಬಲ ಇರುತ್ತೆ. ಪ್ರಿನ್ಸಿಪಾಲ್ ಸಂಘದವ್ರು ನಾನು, ಉಪನ್ಯಾಸಕರ ಸಂಘದವ್ರು ನಾನು ಅಂದ್ರೆ ಅದರಲ್ಲಿ ಒಗ್ಗಟ್ಟಿರುತ್ತೆ. ಒಗ್ಗಟ್ಟಿನಲ್ಲಿ ನಾವು ಮಾಡಿದಾಗ ಏನ್ ಬೇಕಾದ್ರೂ ಸಾಧಿಸ್ಬೋದು. ಹಾಗಾಗಿ ನಮ್ಮ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷರು ಅದನ್ನು ಹೇಳಿದೆ, ಸರ್ ಒಳ್ಳೆ ಯೂತ್ಸ್ ಇದ್ದಾರೆ, ಉಪನ್ಯಾಸಕ ಸಂಘದವರು ಒಳ್ಳೆ ಯೂತ್ಸ್ ಇದ್ದಾರೆ ಸರ್, ಅವರನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ, ಅವರನ್ನು ಸಹ ಇನ್ವಾಲ್ವ್ ಮಾಡ್ಕೊಳ್ಳಿ. ಅವಾಗ ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಬಹುದು. ಮತ್ತು ಅವ್ರಿಗೂ ಸಹ ಹೇಳಿದ್ದೀನಿ, ನಮ್ಮ ವೇಣುಗೋಪಾಲ್ ಹೇಳಿದ್ದೀನಿ, ನೀವು ಎಲ್ಲ ವಿಷಯವಾರು ಕಾರ್ಯಾಗಾರಗಳನ್ನು ಮಾಡಿ, ನನ್ನ ಸಪೋರ್ಟ್ ಇದೆ, ನಮ್ಮ ಪ್ರಾಂಶುಪಾಲರ ಸಂಘದ ಸಪೋರ್ಟ್ ಇದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.